ಹಾಂ ಹಾಂ ಆಯ್ತು ಹೋಗಪ್ಪ ತಗಡೆ. ಇನ್ನೇನು ಸರ್, ಏನಾದ್ರು ಇದೆಯಾ ಹೇಳೋದು? ಹೇಳಿ.
ಯಾವಾಗಲೂ ಲಿಕ್ಕರ್ ಪರವಾಗಿಯೇ ಇರ್ತಾರಲ್ಲ Siddaramaiah ನವರು, ಅಬ್ಕಾರಿ ಅವ್ರ ಪರವಾಗಿಯೇ ಇರ್ತಾರಲ್ಲ Siddaramaiah ಮೊದಲಿಂದ.
ಹಾಂ, ಹೌದು. ಅಲ್ಲ ರೀ, ಎಂಡಲ್ಲಿ ಯಾರಿಗೆ ಅದು ಅನಾನುಕೂಲ ಆಗ್ತಾ ಇದೆ? ಯಾರು ಮನೆ ಹಾಳಾಗ್ತಾ ಇದ್ದಾರೆ ಇವತ್ತು? ಈಗ ನೋಡಿ, 50-60 ರೂಪಾಯಿ ಬೀರು ಟಕ್ಕನ್ 110 ರೂಪಾಯಿ ಮಾಡಿದ್ರಿ, ಟಕ್ಕಂತ ಹೋಗಿ 200 ರೂಪಾಯಿ ತಂದು ಕೊಟ್ಟೋಯ್ತು. ಈಗ ಇನ್ನೂ ಜಾಸ್ತಿ ಆಗುತ್ತೆ ನೋಡಿ. ನಮ್ಮ ಕಾಲೇಜ್ ಹುಡುಗರು ಅವು ಇವು ಏನೋ ಒಂದು ಬೀರ್ ಕುಡ್ಕೊಂಡು ಸಂಡೆ ಗಿಂಡೆ ಒಂಥರ ಸ್ನೇಹಿತರು. ಇವತ್ತೇನಾಗಿದೆ, ಆ ದುಡ್ಡು ಮೀಟ್ ಮಾಡೋಕ್ಕಾಗಲ್ಲ ಅವ್ರಿಗೆ. The alternative is ganja. ಗಾಂಜಾ ಇವತ್ತು ಮೈಸೂರಲ್ಲಿ ಎಷ್ಟಿದೆ ರೀ ಗಾಂಜಾ? ನಮ್ಮ ದೇವರಾಜ ಮಾರ್ಕೆಟ್ ಹಿಂದ್ಗಡೆ ಹೋಗಿ ಬೀಡಿ ಅಂಗಡಿಲೆಲ್ಲ ಪಟ್ನಗಳು 10 ರೂಪಾಯಿಗೆ ಒಂದು ಪಟ್ನ, ಒಂದು ಪಟ್ನ ಸಾಕು, ಹೈಕ್ಳು 4-5 ಗಾಂಜಾ ಸಿಗರೇಟ್ ಹಾಕೊಂಡು ಹೊಡೆದು ಬಿಡ್ತೇವೆ ಆ ಕಡೆ. ಮತ್ತು ಈ ಸಮಾಜದ ಸ್ವಾಸ್ಥ್ಯ ಕೆಟ್ಟೋಗ್ತಾ ಇದೆ, ಭವಿಷ್ಯದ ಮಕ್ಕಳ ಜೀವನ ಹಾಳಾಗ್ತಾ ಇದೆ. ಏನ್ರಿ 40,000 ಕೋಟಿ ಟಾರ್ಗೆಟ್ ಎಲ್ಲಿಂದ ಹೇಗೆ? ಅಬ್ಬಾಬಾಬಾಬಾಬಾ, ಜೀವ ನಡುಗೋಯ್ತದ್ರಿ ಇದೆಲ್ಲ ನೋಡಿದ್ರಿ ಇದನ್ನ. ಎಲ್ಲಿ ಎಲ್ಲಿ ಈ ಹೊರೆ ಎಲ್ಲ ಹೊತ್ಕೊಂಡು ಎಲ್ಲಿ ಸಾಯ್ತಾನೆ ಸಾಮಾನ್ಯ ಮನುಷ್ಯ? ಛೇ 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 ಛೇ. ಹಿಂದೆ RK Narayan ಬರೀತಾ ಇದ್ರು. RK Narayan Shri ಸಾಮಾನ್ಯನ್ ನಡ ಬಗ್ಕೊಂಡು ಹೋಗೋದು, ಟ್ಯಾಕ್ಸ್ ಜಾಸ್ತಿ ಆದಾಗ ಹಂಗಾಗಿದೆ.
R K Lakshman sir.
RK Lakshman, RK Lakshman.
ಈಗ ಅಬ್ಕಾರಿ ಅವ್ರಿಗೆ ಲಾಭ ಮಾಡೋದು ಅಂತಾನೆ ಅಥವಾ ಸರ್ಕಾರದ ಆದಾಯ ತರ ಅಬ್ಕಾರಿ ಅವ್ರಿಗೆ ಲಾಭ ಮಾಡ್ಕೊಡೋ ಪ್ಲ್ಯಾನು ಅಥವಾ
ಅಷ್ಟೇ ಅಷ್ಟೇ.
ಸ್ವಲ್ಪ ಪ್ರೀತಿ ಇದೆಯಲ್ಲ ಜಾಸ್ತಿ ಅವ್ರ ಬಗ್ಗೆ ಯಾವಾಗಲೂ.
ಯಾರ ಮೇಲೆ ಏನು ಪ್ರೀತಿನ ಹೋಗ್ರಿ ಆಡ್ಬಿದ್ದತ್ತೆ.
ಸರ್, ಈಗ
ಸೊ ಅದರಿಂದ Siddaramaiah ನವರು ತಮ್ಮ ಕಡೆ Budget ಅಂತ ಹೇಳ್ತಾವ್ರೆ. ಅಂದರೆ ಅವ್ರು ಹೇಳ್ತಾ ಇಲ್ಲ, ಅವ್ರ ಸ್ನೇಹಿತರು ಹೇಳ್ತಾವ್ರೆ. Siddaramaiah ನವರ ಕೊನೆ Budget ಇದ್ದಂತ. ಕೊನೆ Budget ಅಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಸಮಗ್ರ ಅಭಿವೃದ್ಧಿಗೆ ಮೊಳೆ ಹೊಡೆದು ಹೊಟ್ಟೋಗೋದ, ಮೊಳೆ ಹೊಡೆದು. ನಮಸ್ಕಾರ ಸರ್.
ಸರ್, ಅವ್ರು ಹೇಳ್ತಾರೆ, ನಮ್ಮ ಗುರುಗಳು ನಂಜುಂಡಸ್ವಾಮಿ, ನಂಜುಂಡಸ್ವಾಮಿ ನಮ್ಮ ಗುರುಗಳು, ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಗುರುಗಳು, ಅವ್ರ ಹೆಸರಲ್ಲಿ ಅಧ್ಯಯನ ಪೀಠ ಆರಂಭಿಸಿದ್ದೀವಿ.
ಹಾಂ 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 ಮಾಡಿ ಸರ್. ಅಧ್ಯಯನ ಪೀಠಗಳನ್ನು ಹೊಸದಾಗಿ ಆಗ್ತಾ ಇದ್ದವು ಮೈಸೂರು ಯೂನಿವರ್ಸಿಟಿನಲ್ಲಿ. ನಂಜುಂಡಸ್ವಾಮಿಯವರ ಹೆಸರು ಅಧ್ಯಯನ ಪೀಠ ಮಾಡಿ ತೆಗಿ, ಇಲ್ಲೇನಾಯಿತು?
ಬಸವಣ್ಣವ್ರ ಅಧ್ಯಯನ ಪೀಠ ಮಾಡಿ ಮೈಸೂರು ಶ್ರೀ ಬಸವಣ್ಣವ್ರ ಅಧ್ಯಯನ ಪೀಠ ಮಾಡಿ ಸರ್.
ಹಾಂ. ಏನಾಯಿತು?
ಬಿಲ್ಡಿಂಗ್ ಒಂದು 10 ಕೋಟಿ ಖರ್ಚು ಮಾಡೋರೆ, ಇಲ್ಲಿ ಗಿಡ ಹುಲ್ಲು ಎಲ್ಲ ಬೆಳ್ಕೊಂಡಿವೆ ಬಿಲ್ಡಿಂಗ್.
ನಂಜುಂಡಸ್ವಾಮಿಯವ್ರ ಹೆಸರಲ್ಲಿ ಅಧ್ಯಯನ ಪೀಠ ಯಾರು ಮಾಡಿ, ಬಟ್ ಎಷ್ಟು ಅಧ್ಯಯನ ಪೀಠ ಏನಾಯಿತು ಆ ಅಧ್ಯಯನ ಪೀಠಗಳಿಂದ? ಯಾರೋ ವಿಸಿಟಿಂಗ್ ಪ್ರೊಫೆಸರ್ ಅಂತ ಸಂಬಳ ತಗೊಂಡು ಹೋಯ್ತವನಷ್ಟೇ.